ನಾವು ಹೀಗೆ ಮುಂದೆ ಹೋಗಿ ಪೋಸ್ಟ್ ಆಫೀಸ್ ರೋಡ್ಗೆ ಹೋಗ್ಬೇಕು. ಹಲಸಿನ ಮನೆ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ತುಂಬ ಧನ್ಯವಾದಗಳು ನಿಮ್ಗೆಲ್ರಿಗೂ. ಇದೇ ಥರದ ಸಿದ್ದಾಪುರದ ವಿಡಿಯೋಗಳು ನಮ್ಮ ಚಾನಲಲ್ಲಿ ಬರುತ್ತೆ, ದಯವಿಟ್ಟು ನೋಡಿ. ಹಾ, ಸಂತೆ ವಿಡಿಯೋ ಮಾಡ್ಬೇಕಲ್ಲ ಮತ್ತೆ. ನೋಡಿ, ಇಲ್ಲೂ ಕೂಡ ತರಕಾರಿಗಳೇ. ಮುಂದೆ ಸೊಪ್ಪಿಗೆಲ್ಲ ರೇಟ್ ಎಷ್ಟಿದೆ ಕೇಳೋಣ. ನೋಡಿ, ಜನ ಜಾಸ್ತಿ ಆಗ್ತಾ ಇದ್ದಾರೆ.
ಕೊಟ್ರೆ ಸಾಲ ಕೊಡ್ತಾ ಇದಾರೆ ನನಗೆ.
ಹ್ಮ್ ನೋಡಿ, ಇಲ್ಲಿ ಸೊಪ್ಪೆಲ್ಲ ಇಟ್ಟಿದ್ದಾರೆ. ಸರ್, ನಿಮ್ಮ ಹೆಸರು?
ರುದ್ರೇಶ್.
ನೋಡಿ, ರುದ್ರೇಶ್ ಅಂತ. ಯಾವೂರು?
ಹುಡುಗುಣಿ, ಶಿಕಾರಿಪುರ ತಾಲೂಕು.
ಎಲ್ಲಾಗುತ್ತೆ ಅದು? ನೋಡಿ, ಶಿಕಾರಿಪುರದವರು. ಸರ್, ರೇಟ್ ಎಲ್ಲ ಎಷ್ಟಿದೆ ಇವತ್ತು?
ಎಲ್ಲ ಇಪ್ಪತ್ತು ರೂಪಾಯಿ ಐದು ಆರು.
ನೋಡಿ, ಇಪ್ಪತ್ತು ರೂಪಾಯಿಗೆ ಐದು ವಾರ ಎಲ್ಲ ಕೊಡ್ತಾ ಇದ್ದಾರೆ. ಇಷ್ಟು ಕಡಿಮೆ ರೇಟಿಗೆ ಯಾರು ಕೊಡಲ್ಲ. ಎಲ್ಲದಕ್ಕೂ ಅಷ್ಟೇನಾ?
ಎಲ್ಲ ಬೆಲೆ ಅಷ್ಟೇ, ಒಂದೇ ರೇಟ್.
ಪ್ರತಿ ಸಂತೆಗೂ ಬರ್ತೀರಲ್ಲ?
ಹಾಂ
ನೋಡಿ, ಇಪ್ಪತ್ತು ರೂಪಾಯಿಗೆ ಐದು ಆರು ಕೊಡ್ತಿದ್ದೆ. ಇದಕ್ಕೂ ಅಷ್ಟೇ ಇದೆಯಲ್ಲ?
ಹಾಂ,
ನೋಡಿ ನೋಡಿ, ಫ್ರೆಶ್ ಇದೆ. ಎಲ್ಲಿಂದ ತರಿಸ್ತೀರಾ ಇದನ್ನೆಲ್ಲ?
ನಾವೇ ಬೆಳೆಯೋದು.
ನೀವೇ ಬೆಳಿತೀರಾ?
ಹಾಂ,
ನೋಡಿ, ಇವರೇ ಬೆಳೆದಿದ್ದಂತೆ.
ಬರೀ ಅಣ್ಣ, ಬರೀ ಹೆಂಗುಳೆ.
ನೋಡಿ, ಇಲ್ಲಿ ಕಾಯೆಲ್ಲ ಇದೆ.
ಇಲ್ಲಿ ನೋಡಿ,
ಸರ್, ಕಾಯಿಗೆಲ್ಲ ಎಷ್ಟಿದೆ ರೇಟು?
ತೆಂಗಿನಕಾಯಿಗ ಮೂವತ್ತೆಂಟು ರೂಪಾಯಿ ಹೋಲ್ಸೇಲ್ ತಗೊಂಡ್ರೆ.
ಹಾ ಹಾ, ಕೆ ಜಿಗಾ?
ಹಾಂ, ಕೆ ಜಿಗೆ.
ಹಾ, ಕಡಿಮೆ ಕಡಿಮೆ ತಗೊಂಡ್ರೆ
ಕಡಿಮೆ ತಗೊಂಡ್ರೆ ನಲ್ವತ್ತು ರೂಪಾಯಿ ಕೆ ಜಿಗೆ.
ಅಷ್ಟೇ.
ಸಾಮಾನ್ಯ ನಾವು ಹೊನ್ನಾವರ, ಹೊನ್ನಾವರದ ಕಾಯಿಗಳು.
ಎಲ್ಲಿಂದ ತರಿಸ್ತೀರಾ? ನೋಡಿ, ಹೊನ್ನಾವರದ ಕಾಯಿಗಳು.
ಕಾಯಿ ನೋಡಿ ನೋಡಿ, ದೊಡ್ಡ ಕಾಯಿ ಸೈಜ್, ಈ ಸೈಜ್ ಬೇಕು ಅಂದ್ರೆ ನೂರು ರೂಪಾಯಿಗೆ ನಾಲ್ಕು.
ಹಾ,
ಮತ್ತು ದೊಡ್ಡದು ಬೇಕು ಅಂತ ಹೇಳಿದ್ರೆ ಐದು ನೂರ ಇಪ್ಪತ್ತೈದು ರೂಪಾಯಿ ನಾಲ್ಕು ಕಾಯಿಗೆ. ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿ ಆಗುತ್ತೆ.
ಓಕೆ ಓಕೆ, ಇರ್ಲಿ ಇರ್ಲಿ, ಆರಾಮಿರು. ಕಾಯೆಲ್ಲ ಚೆನ್ನಾಗಿದೆ.
ಹಾ, ಚೆನ್ನಾಗಿದೆ ಹೇಳಿ.
ವ್ಯಾಪಾರ ಎಲ್ಲ ಅಡ್ಡಿಲ್ಲ ಇವತ್ತು?
ಇವತ್ತು ಸಾಮಾನ್ಯ ಪರವಾಗಿಲ್ಲ. ನಮ್ದು ಡೈಲಿ ಕಸ್ಟಮರ್ ಇದ್ದಾರೆ, ಚಲೋ ವ್ಯಾಪಾರ ಕೊಡ್ತೀವಿ.
ಎಲ್ಲಿದೆ ಅಂಗಡಿ?
ನಮ್ದು ಇಲ್ಲಿ ಗೋಡೌನ್ ಇದೆ, ಪಕ್ಕಕ್ಕೆ ಗೋಡೌನ್ ಇದೆಯಾ.
ಹಾ,
ಪ್ರತಿ ವಾರಕ್ಕೊಂದ್ಸಲ ಇಲ್ಲಿ ಬರ್ತೀವಿ. ಕಸ್ಟಮರ್ ಹತ್ರ ಎಲ್ಲ ಸಹಕರಿಸಿ ಒಳ್ಳೆ ವ್ಯಾಪಾರ ಮಾಡ್ತೀವಿ.
ಓಕೆ. ಈ ಮದುವೆ ಮದುವೆಗೆಲ್ಲ ಜಾಸ್ತಿ ಕಾಯಿ ತಗೊಳ್ತಾರೆ, ಅವ್ರಿಗೆ ಕಡಿಮೆ ಹಾಕಿ ಕೊಡ್ತೀರಾ?
ಅವ್ರಿಗೂ ಸಹ ಕಡಿಮೆ ಹಾಕೊಡ್ತೀವಿ. ಕಡಿಮೆ ಹೋಲ್ಸೇಲ್ ಎಷ್ಟು ಜಾಸ್ತಿ ತಗೊಳ್ತಾರೆ ಅಷ್ಟು ಕಡಿಮೆ ಹಾಕೊಡ್ತೇವೆ ನಾವು. ಗೊತ್ತಾಗ್ಲಿಲ್ವಾ? ಟಿವಿ ನೈನಾ?
ಹಾ, ಇಲ್ಲ ಇಲ್ಲ, ನಮ್ದು ಹಲಸಿನ ಮನೆ ಅಂತಿದೆ ಯೂಟ್ಯೂಬ್ ಚಾನಲ್ಲು, ನೋಡಿ ಆಯ್ತಾ?
ಹಾ ಹಾ, ಮೊಬೈಲಲ್ಲಿ ಬರುತ್ತಾ?
ಹಾ, ಮೊಬೈಲ್ ಬರುತ್ತೆ.
ಓಕೆ.
ಸ್ವಲ್ಪ ಮುಂದೆ ಹೋಗೋಣ ಬನ್ನಿ.
Bro, ಹಲಸಿನ ಮನೆ ಹಲಸಿನ ಮನೆ ಅಂತ ಇದೆ ಯೂಟ್ಯೂಬ್ ಅಲ್ಲಿ. ನಾವೀಗ ಪಟ್ಟಣ ಪಂಚಾಯತ್ ಹತ್ರ ಬಂದ್ವಿ. ಇಲ್ಲಿ ನೋಡಿ ಆರಕ್ಷಕರೆಲ್ಲ ತುಂಬಾ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಕ್ರೌಡ್ನೆಲ್ಲ. ಸರ್ ನಮಸ್ತೆ. ನೋಡಿ ಪಟ್ಟಣ ಪಂಚಾಯತ್ ಹತ್ರ ಬಂದ್ವಿ. ಇಲ್ಲೂ ಆ ಕಡೆ ಒಂದ್ ಲೈನ್ ಇದೆ, ಆ ಕಡೆ ಎಂಡ್ ತನಕ. ಹಾ ಸುಮಾರು ಬಂದ್ವಿ ಈಗ ಪಟ್ಟಣ ಪಂಚಾಯತ್ ಆ ಪೋಸ್ಟ್ ಆಫೀಸ್ ಹತ್ರ ಇದ್ದು ಬಂದ್ವಿ. ಆ ಕಡೆ ಎಂಡ್ ತನಕ ಹೋಗಿ ಆ ಕಡೆ ಭಗತ್ ಸಿಂಗ್ ಸರ್ಕಲ್ ಇದೆ, ಅಷ್ಟು ಮುಗಿಸಿದ್ರೆ ಮುಗೀತು ಸಂತೆ. ಹೌದಾ? ನೋಡಿ ಇಲ್ಲಿ ಕೊತ್ತಂಬರಿ ಸೊಪ್ಪು, ಮೆಂತೆ ಸೊಪ್ಪೆಲ್ಲ ಇದೆ. ಸರ್ ರೇಟ್ ಎಲ್ಲ ಎಷ್ಟಿದೆ
ಇಪ್ಪತ್ತು ರೂಪಾಯಿ ಮೂರು, ಇಪ್ಪತ್ತು ರೂಪಾಯಿ ಮೂರು, ಇಪ್ಪತ್ತು ರೂಪಾಯಿ ನಾಲ್ಕು, ಇಪ್ಪತ್ತು ರೂಪಾಯಿ ನಾಲ್ಕು.
ಸರ್ ನಿಮ್ಮ ಹೆಸರು?
ನಾಗಪ್ಪ.
ನೋಡಿ ನಾಗಪ್ಪ ಅಂತ ಇವ್ರ ಹೆಸರು. ನನ್ನ ಹೆಸರು ನಾಗರಾಜ ಅಂತ. ಯಾವ ಊರು?
ಹುಡುಗಣೆ
ನೀವೇ ಬೆಳೆದಿದ್ದೆಲ್ಲ ತಗೊಂಡಿದ್ದ?
ಕೊಂಡದ್ದು.
ತಗೊಂಡಿದ್ದ? ನೋಡಿ ಇಲ್ಲಿ ಈರುಳ್ಳಿ ಎಲ್ಲ ಇದೆ. ಸರ್ ಎಷ್ಟಾಗಿದೆ ಸರ್ ಈರುಳ್ಳಿ ರೇಟು? ನೋಡಿ ಇಪ್ಪತ್ತು ರೂಪಾಯಿ ಇದೆ. ಚೆನ್ನಾಗಿದೆ ಈರುಳ್ಳಿ ಎಲ್ಲ. ಸರ್ ಊರು ಸರ್ ನಿಮ್ಮ ಹೆಸರು? ಯಾವ ಊರು? ಶಿರಾಳಕೊಪ್ಪನ? ಆಲೂಗಡ್ಡೆಗೆ ಎಷ್ಟಿದೆ? ನೋಡಿ ಆಲೂಗಡ್ಡೆ ಮೂವತ್ತು ರೂಪಾಯಿ ಇದೆ. ಅಷ್ಟೆಲ್ಲ ರೇಟ್ ಇಲ್ಲ, ಇವ್ ಸ್ವಲ್ಪ ಕಡಿಮೆ ಇದೆ. ವ್ಯಾಪಾರ ಚೆನ್ನಾಗಿದ್ಯಾ? ಎಷ್ಟು ದಿನ ಸಂತೆಲೇ ಇರ್ತೀರಾ? ವಾರದಲ್ಲಿ ಎಷ್ಟು ದಿನ ಸಂತೆ? ಆ ಮೂರ್ ದಿನನಾ? Okay sir, bye. ನೋಡಿ ಇಲ್ಲಿ ಕಿರಾಣಿ ಐಟಮ್ಗಳೆಲ್ಲ ಇದೆ. ಸರ್ ನಿಮ್ಮ ಹೆಸರು?
ಶಂಭುಲಿಂಗ ಸ್ವಾಮಿ.
ವ್ಯಾಪಾರ ಚೆನ್ನಾಗಿದ್ಯಾ?
ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ.
ಈಗ ಎಷ್ಟು ದಿನ ಸಂತೆಲೇ ಇರ್ತೀರಾ ನೀವು?
ನಾವು ಆರು ದಿನ ಸಂತೆ ಮಾಡ್ತೀವಿ.
ಆರು ದಿನ ಸಂತೆ ಮಾಡ್ತೀರಾ?
ಶುಕ್ರವಾರ ಒಂದಿನ ರಜಾ.
ವರ್ಕೌಟ್ ಆಗುತ್ತಾ ನಿಮ್ಗೆ?
ಪರವಾಗಿಲ್ಲ, ಮಾಡಲೇಬೇಕಲ್ಲ.
ಹಾ, ರೇಟ್ ಎಲ್ಲ ಎಷ್ಟಿದೆ ಈಗ?
ಕ್ವಾಲಿಟಿ ಮೇಲಿದ್ದಾವೆ.
ಹಾ, ಇದು ಫ್ರೀಡಮ್ ಸನ್ಫ್ಲವರ್ ಆಯಿಲ್ ಎಷ್ಟಿದೆ?
ನೂರ ನೂರ ಇಪ್ಪತ್ತು.
ನೂರ ಇಪ್ಪತ್ತಿದೆಯಾ?
ಇದು ಪಾಮ್ ಬೇಕಾದ್ರೆ ನೂರು ರೂಪಾಯಿ.
ಪಾಮಿಗೆ ನೂರಾ? ಓಕೆ ನೋಡಿ ಅಷ್ಟೆಲ್ಲ ರೇಟ್ ಇಲ್ಲ, ಇವ್ರ ಹತ್ರನೂ ವ್ಯಾಪಾರ ಮಾಡಿ ಆಯ್ತಾ.
ಇದು ರಿಫಂಡ್ ಆಯಿಲ್ ಬೇಕಾದ್ರೆ ನೂರ ಹತ್ತು.
ಬಾಯ್ ಬಾಯ್.
ಹಾ ಆತಪ್ಪ.
Sir ಮಗೆಕಾಯಿಗೆಲ್ಲ ಎಷ್ಟು ರೇಟು? ಇಪ್ಪತ್ತು ರೂಪಾಯಿನಾ?
ಕಿಲೋಗೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ಎರಡು ಪೀಸ್.
ನೋಡಿ, ಇಪ್ಪತ್ತು ರೂಪಾಯಿಗೆ ಎರಡು ಪೀಸ್ ಅಂತೆ ಮಗೆಕಾಯಿಗೆ.
ಮೂಲಂಗಿ ಇಪ್ಪತ್ತು ರೂಪಾಯಿ ಕೆಜಿ.
ನೋಡಿ, ಮೂಲಂಗಿ ಇಪ್ಪತ್ತು ರೂಪಾಯಿ ಕೆಜಿ. ಇಷ್ಟು ಚೀಪಾಗಿ ಅಂತ ಯಾರು ಕೊಡಲ್ಲ. ಬರ್ತೇ ಸರ್, ಬಾಯ್ ಬಾಯ್. ನೋಡಿ, ಫ್ರೆಶ್ ಇದೆ.
ಇಪ್ಪತ್ತು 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 ಕಿಲೋಗೆ ಇಪ್ಪತ್ತು.
ನೋಡಿ, ಇಲ್ಲಿ ಕಲ್ಲಂಗಡಿ ಹಣ್ಣೆಲ್ಲ ಇದೆ. ಸರ್, ರೇಟ್ ಎಲ್ಲ ಎಷ್ಟಿದೆ ಕಲ್ಲಂಗಡಿ ಹಣ್ಣಿಗೆ?
ಐವತ್ತು ರೂಪಾಯಿ ಎರಡು, ಐವತ್ತು ರೂಪಾಯಿ ಮೂರು.
ನೋಡಿ, ಐವತ್ತು ರೂಪಾಯಿಗೆ ಎರಡು. ಇದೆಲ್ಲ ಈ ಕಡೆ ಎಲ್ಲ ಇರೋದು ಐವತ್ತು ರೂಪಾಯಿ ಮೂರು. ಈಗ ಕಡಿಮೆ ಮಾಡಿದ್ರ ಇಲ್ಲ ಬೆಳಗ್ಗೆಯಿಂದ ಇಷ್ಟ ಐತಾ ರೇಟು?
ಕಡಿಮೆ ಇದೆ.
ಈಗ ಸ್ವಲ್ಪ ಕಡಿಮೆ ಮಾಡಿದ್ರಾ? ನೋಡಿ, ಕಲ್ಲಂಗಡಿ ಹಣ್ಣಲ್ಲಿ ತುಂಬಾ ಚೆನ್ನಾಗಿದೆ. ಬರ್ತೆ ಸರ್. ಈ ಕಡೆ ಒಂದ್ ಎಂಡ್ ಮುಗಿಸಿದ್ವಿ. ಹಲಸಿನ ಮನೆ ಅಂತಿದೆ ಯೂಟ್ಯೂಬ್ ಚಾನಲ್ ಅಲ್ಲಿ. ಹಾ ಸರ್, ಆಲೂಗಡ್ಡೆ ಎಷ್ಟಿದೆ ಸರ್ ರೇಟು?
ಆಲೂ ಮೂವತ್ತು ರೂಪಾಯಿ ಕಿಲೋ.
ಈರುಳ್ಳಿ?
ಈರುಳ್ಳಿ ಎರಡು ಕೆಜಿ ಐವತ್ತು.
ನೋಡಿ, ಎರಡು ಕೆಜಿ ಐವತ್ತು ರೂಪಾಯಿ ಅಂತೆ ಈರುಳ್ಳಿ. ಚೆನ್ನಾಗಿದೆ. ಈ ಕಡೆ ಆಲೂಗಡ್ಡೆನೂ ಚೆನ್ನಾಗಿದೆ, ಮೂವತ್ತು ರೂಪಾಯಿ ಕೆಜಿ. ಈ ಕಡೆ ಸೈಡ್ ಮುಗಿಸಿದ್ವಿ ಒಂದ್ ರೌಂಡು. ಇನ್ನು ಆ ಕಡೆ ಭಗತ್ ಸಿಂಗ್ ಸರ್ಕಲ್ ಮುಗಿಸಿದ್ರೆ ಮುಗೀತು. ನೋಡಿ, ಇಲ್ಲಿ ಕಬ್ಬಿನೆಲ್ಲ ಕುಡಿಯಕ್ ಬಂದ್ವಿ ಈಗ ನಾವು. ಸರ್, ಇವಾಗ ಜನ ಇದ್ದಾರಾ? ಜನ ಇದಾರಂತೆ. ಈಗ ಜನ ಜಾಸ್ತಿ ಬರ್ತಾ ಇದಾರೆ, ಯಾಕಂದ್ರೆ ಸ್ವಲ್ಪ ರೇಟ್ ಕಡಿಮೆ ಆಗುತ್ತೆ ಈಗ ಸಂಜೆ ಆದ್ಮೇಲೆ. ಸಂಜೆ ಆದ್ಮೇಲೆ ಸ್ವಲ್ಪ ರೇಟ್ ಕಡಿಮೆ ಅಲ್ವಾ?
ಹಾಯ್ ಹಾಯ್, ರೇಟ್ ಕಮ್ಮಿ, ಡೌನು ಫುಲ್ಲು, ಸಿಕ್ಕಾಪಟ್ಟೆ ಡೌನ್ ಆಗಿದೆ ರೇಟ್ ಎಲ್ಲ.
ನೋಡಿ, ತುಂಬಾ ರೇಟ್ ಡೌನ್ ಇದೆಯಂತೆ. ಈ ಕತ್ಲೆ ಆಯ್ತು ಸುಮಾರು. ನೋಡಿ, ಇಲ್ಲಿ ಹಣ್ಣೆಲ್ಲ ಇದೆ. ಸರ್, ರೇಟ್ ಎಲ್ಲ ಎಷ್ಟಿದೆ ಸರ್ ಇವತ್ತು?
ರೇಟೆಲ್ಲ ಡೌನ್ ಇದೆ. ನೂರು ರೂಪಾಯಿ ಎರಡು ಕೆಜಿ ದ್ರಾಕ್ಷಿ.
ಇದಕ್ಕೆ ಎಷ್ಟು ಕಿತ್ಲೆ ಹಣ್ಣಿಗೆ?
ನೂರು ರೂಪಾಯಿ ಒಂದೂವರೆ ಕೆಜಿ.
ನೋಡಿ, ಕಿತ್ಲೆ ಹಣ್ಣಿಗೆ ನೂರು ರೂಪಾಯಿ ಒಂದೂವರೆ ಕೆಜಿ ಅಂತೆ.
ಮೂಸಂಬಿ ಎಂಬತ್ತು ಎಂಬತ್ತು ಎಂಬತ್ತು.
ಮೂಸಂಬಿಗೆ ಎಷ್ಟಿದೆ? ನೋಡಿ, ಎಂಬತ್ತು ರೂಪಾಯಿ ಮೂಸಂಬಿ ಹಣ್ಣು. ಡ್ರ್ಯಾಗನ್ ಫ್ರೂಟಿಗೆಲ್ಲ ಎಷ್ಟಿದೆ?
ಡ್ರ್ಯಾಗನ್ ಫ್ರೂಟ್ ನೂರು ರೂಪಾಯಿ ಪೀಸು, ಎಂಬತ್ತು ರೂಪಾಯಿ ಪೀಸು.
ನೋಡಿ, ಡ್ರ್ಯಾಗನ್ ಫ್ರೂಟಿಗೆ ನೂರು ರೂಪಾಯಿ ಮತ್ತೆ ಎಂಬತ್ತು ರೂಪಾಯಿ ಪೀಸ್ ಎಲ್ಲ ಇದೆಯಂತೆ. ದ್ರಾಕ್ಷಿ ಹಣ್ಣು
ದ್ರಾಕ್ಷಿ ನೂರು ರೂಪಾಯಿಗೆ ಎರಡು.
ನೋಡಿ ನೂರು ರೂಪಾಯಿಗೆ ಎರಡು ಕೆಜಿ ದ್ರಾಕ್ಷಿ ಹಣ್ಣು. ಯಾವ ಊರು ನಿಮ್ದು? ಆ ನೋಡಿ ಹಾನ್ಗಲ್ಲಿಂದ ಎಲ್ಲ ಬಂದಿದ್ದಾರೆ. ಹ್ಞೂ, ಇದಕ್ಕೆಷ್ಟು ದಾಳಿಂಬೆಗೆ? ಮುನ್ನೂರು ರೂಪಾಯಿನಾ? ರೇಟ್ ಜಾಸ್ತಿ ಆಗಿದೆ ಈಗ? Okay sir. ನೋಡಿ ದಾಳಿಂಬೆ ಹಣ್ಣಿಗೆ ಮುನ್ನೂರು ರೂಪಾಯಿ ಆಗಿದೆ ಅಂತೆ. ಮೊದಲು ಸ್ವಲ್ಪ ಕಡಿಮೆ ಇತ್ತು, ಈಗ ಜಾಸ್ತಿ ಆಗಿದೆ.
ಮೊನ್ನೆ ಇದಕ್ಕೆ ಮಾಡಿದ ಬಂದಿದ್ದ ಮೊನ್ನೆ ಇದರಲ್ಲಿ ಭುವನಗಿರಿಲಿ
ಹಾ ಹಾ ಸರ್, ವ್ಯಾಪಾರ ಎಲ್ಲ ಹೇಗಿದೆ?
ಚೆನ್ನಾಗಿದೆ,
ಇವ್ರು ನೀವು ನೋಡಿರ್ತೀರಾ, ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ಇವ್ರದ್ದೊಂದು ಅಂಗಡಿ ಇತ್ತು. ಎಲ್ಲರೂ ಇವ್ರ ಹತ್ರ ಖರೀದಿ ಮಾಡೇ ಇರ್ತೀರಾ ನನ್ಗೆ ಗೊತ್ತಿದ್ದಂಗೆ. ಸರ್, ವ್ಯಾಪಾರ ಅಡ್ಡಿಲ್ವಾ?
ಚೆನ್ನಾಗಿತ್ತು.
ನೋಡಿ ಈಗ ಸುಮಾರು ಸಂಜೆ ಆಯ್ತು, ಜನ ಕಡಿಮೆ ಆಗ್ತಿಲ್ಲ, ಬರ್ತಾನೆ ಇದಾರೆ. ನೋಡಿ ಇಲ್ಲಿ ಹುರ್ದಿ ಶೇಂಗಾ ಇದೆ, ಬೇಸಿ ಶೇಂಗಾನು ಇದೆಯಾ?
ಎರಡು ಇದೆ.
ರೇಟ್ ಎಷ್ಟಿದೆ ಎರಡಕ್ಕೂ? ಸೇಮಾ ಡಿಫ್ರೆಂಟಾ?
ಇಲ್ಲ ಇಲ್ಲ, ಅದು ನೂರ ನಲವತ್ತೈತಿ ಹುರಿದಿದ್ದು,
ಯಾವ್ದಕ್ಕೆ? ಹುರಿದಿದ್ದಕ್ಕೆ ನೂರ ನಲವತ್ತು, ಬೇಸಿದ್ದಕ್ಕೆ ನೋಡಿ ಬೇಸಿದ್ದಕ್ಕೆ ನೂರ ಇಪ್ಪತ್ತು ರೂಪಾಯಿ ಅಂತೆ, ಇದಕ್ಕೆ ನೂರ ನಲವತ್ತಂತೆ.
ಇದು ನೂರ ಇಪ್ಪತ್ತು ಕೆ ಜಿ
ವ್ಯಾಪಾರ ಎಲ್ಲ ಅಡ್ಡಿಲ್ವಾ ಸಂತೆಲೆ?
ಸಾಧಾರಣ ಅಡ್ಡಿಲ್ಲ.
ನೋಡಿ ಇಲ್ಲಿ ಚಿಕ್ಕ ಹಣ್ಣೆಲ್ಲ ಇದೆ. ಚಿಕ್ಕ ಹಣ್ಣೆಲ್ಲ ಎಷ್ಟು ಸರ್ ರೇಟು?
ಐವತ್ತು ರೂಪಾಯಿ.
ನೋಡಿ ಕಿಲೋಗೆ ಐವತ್ತು ರೂಪಾಯಿ ಚಿಕ್ಕ ಹಣ್ಣೆಲ್ಲ. ನೋಡಿ ಇಲ್ಲಿ ಮಾವಿನಕಾಯಿ ಇದೆ ಸರ್. ಮಾವಿನಕಾಯಿಗೆಲ್ಲ ಎಷ್ಟಿದೆ?
ಮಾವಿನಕಾಯಿ ನೂರ ಇಪ್ಪತ್ತು.
ನೋಡಿ ನೂರ ಇಪ್ಪತ್ತು ರೂಪಾಯಿ ಕೆಜಿನಾ? ನೋಡಿ ನೂರ ಇಪ್ಪತ್ತು ರೂಪಾಯಿಗೆ ಮಾವಿನಕಾಯಿ ಸಿಗ್ತಾ ಇದೆ. ಸ್ವಲ್ಪ ನೋಡಿ ಇಲ್ಲಿ ಹೂ ಇದೆ, ಸೇವಂತಿಗೆ ಹೂವು. ಸರ್ ಹೂವಿಗೆಲ್ಲ ಎಷ್ಟಿದೆ ಸರ್ ರೇಟು?
ಹಾಂ, ಹೂವಿಗೆ ಎಂಬತ್ತು ರೂಪಾಯಿ ನೂರು ರೂಪಾಯಿ ಇದೆ ಸರ್.
ಹೂವಿಗೆಲ್ಲ ಎಷ್ಟಿದೆ ರೇಟು? ಇದಕ್ಕೆ ಎಷ್ಟಿದೆ ಹೂವಿನ ಮಾಲೆಗೆ?
ನಲ್ವತ್ತು ರೂಪಾಯಿ ಇದೆ ಸರ್.
ನೋಡಿ ನಲವತ್ತು ರೂಪಾಯಿ ಹೂವಿನ ಮೇಲೆ ಸಿಗುತ್ತೆ. ಗುಲಾಬಿಗೆಲ್ಲ ಎಷ್ಟಿದೆ?
ಗುಲಾಬಿ ಎರಡು ರೂಪಾಯಿ ಕೆಜಿ ಸರ್.
ನೋಡಿ ಎರಡು ನೂರು ರೂಪಾಯಿ ಅಂತ ಕೆಜಿಗೆ ಗುಲಾಬಿ ಹೂವು. ಈ ಕಡೆ ಈಗ ಭಗತ್ ಸಿಂಗ್ ಸರ್ಕಲ್ ಹತ್ರ ಬಂದ್ವಿ. ಸಂತೆ ಎಂಡ್ ಆಯ್ತು ಇಲ್ಲಿಗೆ. ಮೀನ್ ಮಾರ್ಕೆಟ್ ಇನ್ನೊಂದ್ ದಿನ ತೋರಿಸ್ತೀನಿ, ಈಗ ತೋರ್ಸಕ್ ಆಗಲ್ಲ, ಲೇಟ್ ಆಗೋಯ್ತು.
आइटम नूर रुपए में नाक आइटम, नूर रुपए में नाक आइटम, नूर रुपए में नाक आइटम। चार्जिंग का लाइट, एलईडी बल्ब, गैस का लाइटर, चार्ज नूर रुपए में नाक आइटम, नूर रुपए में नाक आइटम। चार्जिंग का लाइट, एलईडी बल्ब, गैस का लाइटर, चार्जर का केबल, नूर रुपए में नाक आइटम, नूर रुपए में नाक आइटम।
नूर रुपए में नाक आइटम, नूर रुपए में नाक आइटम।
ನೂರು ರೂಪಾಯಿ ನಾಲ್ಕು, ನೂರು ರೂಪಾಯಿ ನಾಲ್ಕು, ನೂರು ರೂಪಾಯಿ ನಾಲ್ಕು, ಸौ में चार, सौ में चार, सौ में चार, नूर रुपए में नाक आइटम, नूर रुपए में नाक आइटम, नूर रुपए में नाक, नूर रुपए में नाक, नूर रुपए में नाक, सौ में चार, सौ में चार, सौ में चार, सौ में चार, नूर रुपए में नाक, नूर रुपए में नाक, नूर रुपए में नाक, नूर रुपए में नाक।
चार्जिंग का लाइट, एलईडी बल्ब, गैस का लाइटर, चार्जर का केबल। नूर रुपए में नाक आइटम, नूर रुपए में नाक आइटम, नूर रुपए में नाक आइटम, नूर रुपए में नाक आइटम। चार्जिंग का लाइट, एलईडी बल्ब, गैस का लाइटर, चार्जर का केबल। नूर रुपए में नाक आइटम, नूर रुपए में नाक आइटम, नूर रुपए में नाक आइटम, नूर रुपए में नाक आइटम।
ये दिल्ली वालों के सेल नूर रुपए में नाक, कल के सेल लागे सेल, बढ़िया
ಓಕೆ
चार्जिंग का लाइट, एलईडी बल्ब, गैस का लाइटर।
बढ़िया मारे नूर रुपए में नाक आइटम।
ಈಗ ಹತ್ತು ರೂಪಾಯಿ ಬುಟ್ಟಿ, ಹತ್ತು ರೂಪಾಯಿ ಬುಟ್ಟಿಗೆ, ಹತ್ತು ರೂಪಾಯಿ ಬುಟ್ಟಿಗೆ, ಹತ್ತು ರೂಪಾಯಿ.
ನೋಡಿ, ಬುಟ್ಟಿಗೆ ಹತ್ತು ರೂಪಾಯಿ ಆಯ್ತು. ಮೊದ್ಲು ಎಷ್ಟಿತ್ತು ರೇಟು? ಸ್ವಲ್ಪ ಜಾಸ್ತಿ ಇತ್ತಾ?
ಕೆಜಿಗೆ ಐವತ್ತು ರೂಪಾಯಿ ಇತ್ತು.
ನೋಡಿ ಈಗೆಲ್ಲ ಎಷ್ಟು ಚೀಪ್ ಆಗೋಯ್ತು ಅಂತ.
ಬುಟ್ಟಿ ಹತ್ತು ರೂಪಾಯಿ ಬುಟ್ಟಿಗೆ, ಹತ್ತು ರೂಪಾಯಿ ಬುಟ್ಟಿಗೆ, ಹತ್ತು ರೂಪಾಯಿ. ನುಗ್ಗೆಕಾಯಿ ನೂರು ರೂಪಾಯಿ ಇತ್ತು, ಹತ್ತು ರೂಪಾಯಿ ಇವಾಗ.
ನೋಡಿ, ಹತ್ತು ರೂಪಾಯಿಗೆಲ್ಲ ನುಗ್ಗಿಕಾಯಿ ಸಿಗ್ತಾ ಇದೆ.
Siddapura Sante ಭಾರಿ ಸಂತೆ, ಬರೀ ಹತ್ತು ರೂಪಾಯಿ.
ಬರ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಲಸಿನ ಮನೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.